Welcome to my YouTube channel Golden Media. Subscribe ಮಾಡಿ, ಬೆಲ್ ಐಕಾನ್ ಒತ್ತಿ.
ಮಾಧವ್ರವರ ಮನೆಯಲ್ಲಿ ಎಲ್ಲರೂ ಕುಳಿತುಕೊಂಡು ಕಂಪನಿಯ ಇಪ್ಪತ್ತೈದು ವರ್ಷದ ಸಂಭ್ರಮಾಚರಣೆಗೆ ಏನೆಲ್ಲ ತಯಾರಿ ಮಾಡಿಕೊಳ್ಳಬೇಕು ಎಂದು ಚರ್ಚಿಸುತ್ತಾ ಇರಬೇಕಾದರೆ ಅಭಿ ಅಲ್ಲಿಗೆ ಬಂದು, ನನ್ನನ್ನು ಕಂಪನಿಯಿಂದ ದೂರ ಇಟ್ಟಿದ್ದೀರಾ, ನಾನು ಸಹ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕೆ ಎನ್ನುತ್ತಾನೆ. ನಂತರ ನನಗೆ ಈ ಮನೆಯಲ್ಲಿ ಭಾಗ ಬೇಕು, ನನ್ನನ್ನು ಕಂಪನಿಯಿಂದ ದೂರ ಇಟ್ಟಿದ್ದೀರಾ, ಅದು ಅಲ್ಲದೆ ಪಪ್ಪನ ಜೊತೆ ಸೇರಿ ವ್ಯಾಪಾರ ಮಾಡೋಣ ಎಂದರೆ ಅದಕ್ಕೂ ಬಿಡುತ್ತಿಲ್ಲ, ನಾನು ಏನು ಮಾಡಲಿ ಎನ್ನುತ್ತಾನೆ. ಮಾಧವ್ ಮತ್ತು ಮಹೇಶ್ ರವರು ಅಭಿಗೆ ಬುದ್ಧಿವಾದ ಹೇಳುತ್ತಾರೆ. ಆದರೆ ಅಭಿ ಅದು ಯಾವುದನ್ನು ಕೇಳದೆ ನನಗೆ ಏನೇನು ಬೇಕೋ ಅದನ್ನು ಭಾಗ ಮಾಡಿಕೊಡಿ, ಇಲ್ಲದಿದ್ದರೆ ನನಗೆ ಹೇಗೆ ತೆಗೆದುಕೊಳ್ಳಬೇಕು ಎಂದು ಗೊತ್ತು, ನೀವು ನನಗೆ ಆಸ್ತಿಯಲ್ಲಿ ಭಾಗ ಕೊಡದಿದ್ದರೆ ನಾನು ಕೋರ್ಟ್ಗೆ ಹೋಗುತ್ತೇನೆ ಎಂದು ಹೇಳುತ್ತಾನೆ. ಮನೆಯವರೆಲ್ಲ ಚಿಂತೆ ಮಾಡುತ್ತಿರುತ್ತಾರೆ. ಯಾವುದು ಆಗಬಾರದು ಎಂದುಕೊಂಡಿದ್ದವೋ ಅದೇ ಆಗುತ್ತಿದೆ, ಮನೆಯನ್ನು ಒಡೆಯಬಾರದು ಎಂದು ಮಾಧವ್ರವರು ಹೇಳುತ್ತಾರೆ. ಅದಕ್ಕೆ ಮಹೇಶ್ ರವರು, ಇದು ಅಭಿ ಮಾತನಾಡುತ್ತಿರುವುದಲ್ಲ, ಆ ಜನಾರ್ದನ್ ಅಭಿಯ ತಲೆ ಕೆಡಿಸಿದ್ದಾನೆ ಎಂದು ಹೇಳಿ ಜನಾರ್ದನ್ಗೆ ಕರೆ ಮಾಡಿ ಈ ವಿಷಯದ ಬಗ್ಗೆ ಮಾತನಾಡುತ್ತಾರೆ. ಜನಾರ್ದನ್ ರವರು, ಅಭಿಗೆ ನನ್ನ ಸಂಪೂರ್ಣ ಬೆಂಬಲವಿದೆ, ಅವನು ಏನು ಕೇಳುತ್ತಾನೋ ಅದನ್ನು ಕೊಟ್ಟು ಕಳುಹಿಸಿ ಎನ್ನುತ್ತಾರೆ. ಅದನ್ನು ಕೇಳಿದ ವನಜಾರವರು ಜನಾರ್ದನ್ ರವರ ಹತ್ತಿರ, ನೀವು ಹೀಗೆ ಮಾತನಾಡಬಾರದು, ನಮ್ಮ ಮಗಳು ಆ ಮನೆಯ ಸೊಸೆ, ನಾವು ಅವರ ಮನೆ ಒಡೆಯುವ ಕೆಲಸ ಮಾಡಬಾರದು ಎನ್ನುತ್ತಾರೆ.